ಈರುಳ್ಳಿ ಹಾಕದೆ ಮಾಡ್ಕೋಬೋದು ಅನ್ನೋಂಥ ದಿವಸಕ್ಕೆ ಇದು ಖಂಡಿತವಾಗಿ ಮಾಡ್ಕೋಬಹುದು. ಶ್ರೀ ಸೃಷ್ಟಿಗೆ ಸ್ವಾಗತ. ನೋಡಿ, ಇದು ಬಾಂಬೆ ಬಸಳೆ ಅಂತ ಕರೀತಾರೆ ಇದನ್ನು. ಇದರಲ್ಲಿ ಹೂವು ಬರುತ್ತೆ, ಈ ಥರ ಪಿಂಕ್ ಹೂವು ಬರುತ್ತೆ. ಇದು ಗಿಡ ನೋಡೋಕ್ಕೂ ಶೋ ಗಿಡದ ಥರ ಇರುತ್ತೆ, ಬೇಗ ಬಲಿಯೋದು ಇಲ್ಲ, ಕಡ್ಡಿಗಳು ಕೂಡ ಚೆನ್ನಾಗಿ ಎಳಸಾಗಿರುತ್ತೆ. ಸಿಲೋನ್ ಬಸಳೆ ಅಂತಲೂ ಕೂಡ ಕರೀತಾರೆ ಇದನ್ನು. ಸ್ವಲ್ಪ ಸ್ವಲ್ಪ ಹುಳಿ ಸೊಪ್ಪು ಇಟ್ಕೊಂಡಿದ್ದೀನಿ, ಇದನ್ನೆಲ್ಲ ತೊಳೆದಿಟ್ಕೊಂಡಿದ್ದೀನಿ, ಈಗ ಹೆಚ್ಕೊಳ್ತೀನಿ. ಗೋಧಿ ಹಿಟ್ಟು ಒಂದು ಬಟ್ಲಷ್ಟು ಹಾಕ್ಕೊಂಡಿದ್ದೀನಿ ಸುಮಾರು. ಇದಕ್ಕೆ ಒಂದು ಸ್ವಲ್ಪ ಹುರ್ಗಡ್ಲೆ ಮತ್ತು ಸ್ವಲ್ಪ ಉಪ್ಪು, ಸ್ವಲ್ಪ ಹಸಿಮೆಣ್ಸಿನ ಪುಡಿ, ಕಸೂರಿ ಮೇಥಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಜಾಸ್ತಿ ಬೇಕಿದ್ದರೆ ಹಾಕ್ಕೋಬಹುದು. ಇಷ್ಟ ಇರೋರು ಮೆಂತ್ಯ ಸೊಪ್ಪು ಮತ್ತು ನುಗ್ಗೆ ಸೊಪ್ಪು ಅದರಲ್ಲೂ ಮಾಡಬಹುದು, ನಿಮ್ಗೆ ಇಷ್ಟ ಬಂದಿದ್ದ ಸೊಪ್ಪು. ಏನೂ ಇಲ್ಲ ಅಂದರೆ ಕನಿಷ್ಠ ಕೊತ್ತಂಬರಿ ಸೊಪ್ಪು ಜಾಸ್ತಿ ಇದ್ದರೆ ಅದನ್ನು ಕೂಡ ಹಾಕ್ಕೊಂಡು ಮೊದಲು ಈ ಥರ ಒಣಗಿದ್ದನ್ನು ಕಲಸ್ಕೋಬೇಕು. ಹೆಂಚಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಥರ ಇಷ್ಟು ಮೃದುವಾಗಿ ಕಲಿಸ್ಕೊಂಡು ಮಾಮೂಲಿ ರೊಟ್ಟಿ ಹಿಟ್ಟು ಥರ ಇದನ್ನು ತಟ್ಕೊಳ್ಳೋಣ. ಇದಕ್ಕೆ ಎಣ್ಣೆ ಹಾಕಿ ಮುಚ್ಚಿ ಸುಡಬೇಕು ಈ ಥರ. ಇವಾಗ ಇದು ಆಗಿದೆ. ಈರುಳ್ಳಿ ಇಲ್ಲದ ಗೋಧಿ ರೊಟ್ಟಿ.